ಅಯ್ಯೋ, ನಾವು ನಮ್ಮ ಗೌಡ್ರು ಸತ್ತಲ್ಲಲ್ಲ, ನಾವು ಅವ್ನು ಗೆದ್ದದನ ಅವ್ನು ಸುದ್ದಿ ಹೇಳಕ್ ಬಂದಾನೆ. ನಾವು ನಾ ಸತ್ತೇನೆ ಹಿಂಗೆ ಹೊತ್ತು ಬಡಿತು. ಎಂದರ ಬ್ರಾಹ್ಮಣರು ಅಲ್ಲಿಗೆ ಬಡ್ದವ ಗೊತ್ತಾಗೈತೆ. ಅವನು ಬ್ರಾಹ್ಮಣ ಗೌಡ ಹೋಗಿ ಅವನವನು ಬ್ರಾಹ್ಮಣರು ಹೋಗಿ ಮಾತ್ರ ಮಾಡ್ತಾರೆ, ಮಾತ್ರ ಹೋಗಿ ಬ್ರಾಹ್ಮಣ ಮಾಡ್ತಾರೆ. ಅವನು 16 ಗೊತ್ತಿಸ್ತಾರೆ. ಅವನು ಕಾಲು ಮುರ್ಕೊಂಬಂದಾನ. ಏನು ಮಾಡ್ತೀಯಪ್ಪ? ಅವನು ಓಟು ಲೆಕ್ಕ ಬುಕ್ಕ ನೋಡ್ಕ್ಯಾ ಅಂತ ನಿಂತಾನೆ. ಪಾಪ ಏನು ಬೈಯಂಗಿಲ್ಲ, ಹೆಂಗೆ ಬಿಡಿಯೋದು ನೋಡು. ಬ್ರಾಹ್ಮಣರು ಕೂಡ ಅಲ್ಲಿಗೆ ಬಿಡಿಸ್ತಾರೆ 12 ಗುಟ್ಟಿಸ್ಬಿಡ ಮಗ ಗೌಡ. ನೋಡ್ರಪ್ಪ, ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ, ಕೇಳ್ರಿ. ಇವತ್ತು ಸಾಯಂಕಾಲ ನಮ್ಮ ಭೀಮನ್ ಗೌಡ್ರು ಮಂಡಾಲ್ ಪಂಚಾಯತಿ ಪ್ರಧಾನರಾಗಿ ಪ್ರಮಾಣ ವಚನ ಸ್ವೀಕರಿಸಿ ಊರಿಗೆ ಬರ್ತಾರೆ. ಸಣ್ಣ ಕಾಲು ಒಂದು ನೋಯ್ತೈತಿಯಪ್ಪ ಮರ. ಅದಕ್ಕ ಅವ್ರ ಕೊಳಲಿಗೆ ಅವ್ರ ಕೊರಳಿಗೆ ಏನಲ್ಲ ಹೂವಿನಾರ ಹಾಕ್ಬೇಕಂತ ಬೋಕು. 12 ಗುಟ್ಟಿ ಸುಳ ಮಗ ಹೇಳಕಡೆ ಜನ ಬೋಕ್. ಏ ಮತ್ತ ಅವ್ನ ಇದ್ರಿಗೆ ಹಂಗೆ ಹೇಳಿರಪ್ಪ, ಅವನು ಮುಟ್ಟಾಣಿಮೆ ಅಂತ ಹಂಗ ಜಿಟ್ಟ ಹಿಡ್ದಂಗೆ ಹೇಳ್ತಾರೆ, ಮತ್ತೆ ಹಂಗೆ ಹೇಳಿರಿ ನೀವು.
ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ ಕಾಲಾಗೊಂದು ದಾರ ಕಟ್ಟಾನು. ನಮ್ಮ ನಾಟಕದ ಮಾವ ಕೈಯಾಗೊಂದು ವಾಚು ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನು. ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನು. ಏ ಸಿಪಾಯಿ, ಏನಾದ ಡಂಗುರ?
ಬೇಡವ, ಎಗರಿಗೆ ಕಚ್ಚಪ್ಪ, ಎಗರಿಗೆ ಕಚ್ಚಿಬಿಡೋದು ನನಗೆ.
ಏ ಯಾಕ ಬೇಡ?
ಏ ಹುಡುಗಿ, ಸ್ವಲ್ಪ ಬಾಯ ತೊಳ್ಕೊಂಡು ಮಾತಾಡ. ನಾನು ಸಿಪಾಯಿ ಅಲ್ಲ, ಅವನು ಅಡ ನೋಡಂಗ್ ಕಾಣಕಚ್ಚೇನೆ. ಕುಂಚನ ಎಲ್ಲ ಹೇಳ್ತಾರ ಬ್ರಾಹ್ಮಣರ ಅಂತ, ನೀನ್ ಸಿಪಾಯಿ ಅಂತೀಯಲ್ಲೋ ನಮ್ಮವನೇ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನನ್ನ ಶಿವನ, ನೀ ಕುಲಕರ್ಣೇನು? ಮತ್ತೇನ ಇದನ್ ಯಾಕ ಬಾರ್ಸಕ್ ಹಿಡ್ಕೊಂಡಿ ತಾಳನ?
ಏ ಮೊದಲ ನಾನು ಬಡಕಂದಿ ಅವನು ಅವನು ಅಡ್ನಾಡಿ ಹುಟ್ಟಿ ನನ್ನ ಮಗ್ಗ.
ಏಯ್ ಯಾರ್ಲಿ ಅವ್ರು ಹಂದಿ ಹೊಡೆಯವ್ರು? ಸುಮ್ನೆ ಅಂದ್ರಲ್ಲಿ ಎಲ್ಲೇನ ಹಂದಿ ಬಂದೈತೇನ ಊಯ್ ಊಯ್ ಮಾಡಾಕ?
ಅವನಿಗೆ ಹೇಳಿದ್ರಿ ಕೇಳಲಿಲ್ಲ. ಆ ಮಗ ಸಿಪಾಯಿ ನನ್ನ ಮಗನ ಹೆಂಡತಿ ಯಾರಿಗೆ ಹೋಗ್ಯಾಳ ಅಂತ ಹೇಳಿ ಆ ಸಿಪಾಯಿ ನನ್ನ ಮಗ ಊರಿಗೆ ಹೋಗ್ಬಿಟ್ಟ. ಈ ಹರೀಶ್ ಮಗ ಅಲ್ಲಪ್ಪ ಮನೆ ಮುಂದೆ ಬೇಕಾದ ಚೆನ್ನದಾರ ಗೌಡ್ರ ಮನೆ ಮುಂದೆ. ಅವನು ಹೋಗಿ ಹೋಗಿ ಬ್ರಾಹ್ಮಣರನ್ನ ಕಳಿಸ್ಬೇಕ ನೋಡು. ಇದು ಹುಡುಗಿ ನೋಡಿದ್ರೆ ಅಂತ ಚಲೋ ಐತಿ, ಇಂಥ ಹುಡುಗಿ ಹತ್ರ ಇಂಥ ಮಾತನ್ಸಿನ ಹೊತ್ತು ಬಂತು. ಲೇ ಮಗನ ಸಿಪಾಯಿ,
ಏ ಬಾರಿ ಬಾರ್ಸಕ್ ಹಿಡಿದಿ ಬಿಡ ಅಲ್ಲ.
ಅಲ್ಲ ಅವನವನ ಅಷ್ಟು ಚಂದ ಬಾರಿಸ್ತಾನೆ. ಇಲ್ಲ ಮಗನ.
ಹಾ ಇದನ್ನ ಕಂಟಿನ್ಯೂ ಮಾಡು ನೀನ. ಇಲ್ಲಿ ನೋಡಿಲ್ಲ, ಊರನ್ ಜನ ಬಾಳ ಚಂದ ಐತಿ ಅಂತ ಮೆಚ್ಕೊಂಡ್ಬಿಡ್ತಾರ ನೀನು.
ಅಯ್ಯಯ್ಯೋ, ಅಲ್ಲೇ ಈ ಸಣ್ಣ ಕಾಲ ಅಷ್ಟು ಚಂದ ಕಾಣ್ತತೆ ನೀನು. ಏನು ಮಾಡ್ತಿ, ಈ ಕಾಲ ಶಕ್ತಿ ಇಲ್ಲ ರಂಗಿ. ಹಾ ನೋಡ್ರಂಗೆ, ನೀನು ಹೆಸರೇನಂತ ನನಗೆ ಗೊತ್ತಾಗ್ಲಿಲ್ಲ.
ಏಯ್ ಯಾಕ ಒಮ್ಮಿಂದೊಮ್ಮೆ ಮುಂದ್ ಕೂಡಿ ಹೊಂಟಿದಿ? ಇಲ್ಲಿ ಬಾ ಇಲ್ಲಿ. ಏನಂದಿ ನೀನು?
ಏನ ಹೇಳರಂಗೆ?
ಇಲ್ಲಿ ನೋಡಿಲ್ಲ, ಮುಂದಕ್ಕೆ ಹೋಗ್ಬೇಡ, ಹೊಟ್ಟೆ ಮುಂದಕ್ಕೆ ಹೋಗ್ಬೇಡ, ಹಿಂದಿಂದ ಬರೋನು.
ಹಾ ಹಾ ಹೌದು.
ಬಾಳ ಚಂದ ಬಾರಿಸ್ತಿದಿ ನಿಂದ, ನೀನ ಇನ್ನೊಮ್ಮೆ ಬಾರಿಸಿದಿ ಅಂದ್ರ ಹೆಂಗ್ ಬಾರಿಸ್ತಿ ಅಂತ ಚಂದ ನಿನ್ಗ ಕಾಣುತ್ತ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಅಷ್ಟು ಚಂದ ಬಾರಿಸ್ತಾನ.
ಹಾ
ನೀನ್ ಹೇಳಿದೆ ಅಂದ್ಬಳಕ್ ಮತ್ತೊಂದ್ಸರಿ ಮಾಡಿಸ್ತಾನ ಬಿಡ ನೋಡೋಣ.
ಹಾ ಬಾರ್ಸ, ಮುಗಿತಾ? ಥೂ ನೀನ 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 ವೈದೊಂದು
ಕೇಳಿಲ್ಲ ಅಂತೀರಿ, ಕೇಳ್ದಂದ್ರಿ, ಕೇಳ್ರಪ್ಪೋ ಕೇಳ್ರಿ. ಇವತ್ ಸಾಯಂಕಾಲ ನಮ್ ಗೌಡ್ರು ಮಂಡಾಲ್ ಪಂಚಾಯತಿ ಪ್ರಧಾನರಾಗಿ ಪ್ರಮಾಣ ವಚನ ಸ್ವೀಕರಿಸಿ ಊರಿಗೆ ಬರ್ತಾರೆ.
ಅಲ್ಲ,
ಪ್ರತಿಯೊಬ್ಬರು ಅವ್ರ ಕೊರಳಿಗೆ ಹೂವಿನ ಮೇಲೆ ಹಾಕ್ಬೇಕು ಅಂತ ಹೋಗಿ.
ಥೂ ನೀನ ವೈದೊಂದು ಅಲ್ಲ. ಗೌಡ್ರು ಪ್ರಧಾನಿ ಅಂತ ಹೇಳ್ತಿದ್ದ, ಆ ನಮ್ನಿ ಬಾಯ್ ತುಂಬಾ ಹೇಳಕತ್ತಿದಿ. ಕುಲಕರ್ಣಿಯಾಗಿ ಇಂಥ ಕೆಲಸ ಮಾಡಕ್ ಬರೋಕ ನಾಚಿಕೆ ಗೊತ್ತಿಲ್ಲ ನಿನಗ?
ಲೇ ಮಗನ ಸಿಪಾಯಿ, ಕಳೆದಲ್ಲ ಈ ಬುತ್ತಿ ಒಂಡಿ ಅಂತ ಮಗದ ಹುಡುಗಿದ್ರಿ ನಾನು ಮೊರದಿನ. ಅಯ್ಯ ಮಗನ ಸಿಪಾಯಿ, ಹೋಗ್ಲಿ ಬಿಡ, ನಿನ್ನ ಹೆಸರು ಏನಂತ ನನಗೆ ಗೊತ್ತಾಗ್ಲಿಲ್ಲಲ್ಲ ಅಂತಾನ.
ಅಯ್ಯ ನನ್ನ ಹೆಸರು ತಗೊಂಡು ಏನ್ ಮಾಡ್ತೀಯ? ಮೊದಲ ಗೌಡ್ರ ಸುದ್ದಿ ಊರ್ ತುಂಬಾ ಹೇಳ್ಕೊಂತ ಬಾ.
ಹಾ ಹಾ ಆಮೇಲೆ ಹೇಳ್ತೀಯನ? ಓ ಹಾ ಹಾ
ಅಲ್ಲೇ ನೀನ ಅದೇನ ಅಂತಾರಲ್ರಿ, ನುಚ್ಚು ಮಾಡಿದವ್ರ ಮನಿ ಎತ್ತ ಕಾಯೋ ಇದ್ದಂಗ ಅದಾನ.
ಹಾ
ಮೊದಲ ಮಸಡಿ ನೋಡ್ಕೆನಿಂದ ನನ್ನ ಹೆಸರು ಆಮೇಲೆ ಕೇಳುವಂತೆ.
ಆಯ್ತಾಯ್ತು.
ಅಲ್ಲ, ನಾ ಎದಕ್ಕ ಬಂದಿದ್ಯಾ? ಬದ್ನಿಕಾಯಿ ತೊಗೊಂಡ್ ಹೋಗ್ಬೇಕಂತ ಬಂದಿದ್ದೆ. ಇವನ ಕಾಲಾಗೆಲ್ಲ ಮರ್ತ ಬಿಟ್ಟೆ ನಾನು. ಅಡ್ಡಿಲ್ಲ ಅಡ್ಡಿಲ್ಲ.
ಅದೇನ್ರಿ ಯಾರ ಹಿಡಿಸ್ಕೊಳ್ಳೋರು?
ಏನ್ರಿ ಯಾರ ಇಳಿಸ್ಕೊಳ್ಳೋರು?
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದು ಇಳಿಯುತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದು ಇಳಿಯುತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಅಂತೀನಿ ಮನಸ್ಸಿಗಾತ ತ್ರಾಸ. ಕನಸಾಗ ಕಾಡಿ ಮಾಡಿದೆಲ್ಲ ಮೋಡಿ ಬೀರಿದಿ ಮಂದಹಾಸ. ಓ ಓ ಓ ಆ ಆ ಆ.
ಹೋದರೇನ್ರಿ ಯಾರ ಮೊಣಕೈ ಮಠ ಇಳಿಸ್ಕೊಳ್ಳೋರು? ಹೋದರೇನ್ರಿ ಯಾರ ಮೊಣಕೈ ಮಠ ಇಳಿಸ್ಕೊಳ್ಳೋರು?
ದೇವ್ರೇ.
ಅಯ್ಯೋ
ಏ
ನನ್ನ ಗಂಟು ನನಗಂತ ಹಾಳಾಗೋತಲ್ಲೋ.
ಲೇ ಹುಡುಗ, ಯಾವನ್ಲೇ ನೀನು? ನಿನ್ನ ಕಣ್ಣೇನ್ ನೆತ್ತಿ ಮ್ಯಾಗದವನಲ್ಲೇ ಅಂತೀನಿ ನಾನು.
ಯಪ್ಪ ನನ್ನ ಗಂಟು ಹಾಳಾಗೋತಲ್ಲೋ.
ಯವ್ವಾ, ಏ ನಿನ್ನ ಕಣ್ಣೇನ್ ನೆತ್ತಿ ಮ್ಯಾಗದವೇನಲ್ಲಿ?
ಏ ಹುಡುಗಿ, ಯಾರ ಮನೆಗೆ ಏನಿನ ಸೊಂಡೆ ನೆತ್ತಿ ಬಲಿ ಇಟ್ಕೊಂಡು ನೋಡ್ಯಾರ ಏನ ನೋಡಿಲ್ಲ, ನನ್ನ ಕಿಮ್ಮತ್ತಿನ ಬಳಿ ಎಲ್ಲ ಹೊಡೆದೋಗ್ಬಿಟ್ಟು ಯಾರು ಕೊಡ್ತಾರೆ ಈಗ 50,000 ರೂಪಾಯಿ ಮಾಲು?
ನೀನ ನನ್ನ ಸೊಂಟಕ್ ನೋವು ಮಾಡಿ ನಮ್ನಿ ತ್ರಾಸ ಮಾಡಿ ಮೊದಲ ಸರಿ ಮಾಡ್ಕೊಡು ಇದನ್ನ.
ಬರೀ ನಿನ್ನ ಸೊಂಟಷ್ಟೇ ಬೇನೆಗೈತೆ, ಮತ್ತೇನಾರ ಬೇನೆಗೈತೆ ನೋಡಿಲ್ಲ. ನನ್ನ ಕಾಲು ನನ್ನ ಕಾಲು ಕೆತ್ತಿದವು, ನನ್ನ ಕೈ ಕೆತ್ತಿದವು, ನಂದು 50,000 ರೂಪಾಯಿ ಮಾಲು ಹೊಡೆದೋಗೈತಿ. ಅದನ್ನು ಕೊಟ್ಟು ಜಾಗ ಖಾಲಿ ಮಾಡ್ಬೇಕು ನೀನಿಲ್ಲದ, ಇಲ್ಲಾಂದ್ರೆ ಬರೋದಲ್ಲ ನೋಡು.
ಯವ್ವ, ಒಳ್ಳೆ ಪೇಚಿಗೆ ಬಿದ್ನಲ್ಲ, ಏನಾರ ಐಡಿಯಾ ಮಾಡಬೇಕು. ಅಂದಂಗ ನಿಮ್ಮ ಹೆಸರೇನ್ರಿ ಬಳಿಯಣ್ಣ?
ನನ್ನ ಹೆಸರು ರಂಗ ಅಂತ. ಅದನ್ನು ತಗೊಂಡು ನೀನೇ ಮಾಡ್ತಿ? ಫಸ್ಟ್ ನಾನು ಹೇಳಿದ್ದು ಕೊಟ್ಟು ಖಾಲಿ ಮಾಡ.
ಆಹಾ, ರಂಗು ಮಾಮ.
ಅವ್ವ, ಯಾರೇ ರಂಗುಮಾಮ?
ಈ ಸ್ಟೇಜ್ನಾಗ 6 ಅಡಿ ಕಟೌಟ್ ನೀನ ಹೀರೋ. ನಿನಗ್ ಬಿಟ್ಟಿನಿ ಯಾರಿಗೆ ನಕ್ಕೋಲಿ ಅಂತ ಫಿಗರ್ ಇಲ್ಲಿ ಯಾವದವು? ನೀನ ನೀನ ನಿನಗ ರಂಗು ಮಾಮ ಅಂದೆ.
ನಿನ್ನ ಹೆಸರು ಏನೇ ಪ್ರೇಮ?
ಹೇ ಅಂತೂ ಒಳಗ್ ಬಿತ್ತಿದ್ದು ಮರಿ. ನನ್ನ ಹೆಸರು ಆಮೇಲೆ ಹೇಳಿದ್ರೆ ನಡೆಯಂಗಿಲ್ಲ.
ಅಲ್ಲ,
ಹಾ,
ನೀನು ಹೇಳ್ದಂತೆನೇ ಆಗಲಿ ನನ್ನ ಸೋದರ ಸಸಿಯೇ.
ಮತ್ತ ನಾ ನಿಮ್ಮ ಮನಸ್ಸಿಗೆ ಬಂದಿಲ್ಲೇನು?
ವಾ ಇಲ್ಲ ಅಂತ ಯಾವ ಬೆಪ್ಪ ನಮಗೆ ಹೇಳಿದ್ರೆ ನನ್ನ ಚಿನ್ನ?
ಬಿತ್ತ ಹಳ್ಳಕ್ಕ ಕುರಿ ಬೀಳಕ ಬೇಕ ಬಿಡ್ತಾರನ್ನ. ಅಲ್ಲ ಇವೆಲ್ಲ ಬೇಡ ನನಗ. ಅಲ್ಲ ನಿನ್ ಬಳಿ ಹೊಡೆದೈತಲ್ಲ, ಅದಕ್ಕೆ ರೇಟ್ ಎಷ್ಟು ಹೇಳ್ಬಿಡು, ಕೊಟ್ಟು ಹೊಂಟ ಬಿಡಕಿ ನಾನು.
ಹೌದು, ನೀ ಯಾರು ಕೇಳಿದ್ರು ಬಳಿ ರೊಕ್ಕನ? ಎಲ್ಲಿ ನೋಡ, ಅವೆಲ್ಲ ಒಡಿಯೋದು ಬಡಿಯೋದು ಮುರಿಯೋದು. ಅಕಸ್ಮಾತ್ ನಾನು ಹೊಡೆದಿದ್ರ ಯಾರು ತಂದು ಕೊಡ್ತಿದ್ರು?
ನಿಮ್ಮಪ್ಪ.
ಎಲ್ಲ ಇವಳ ಪಾಯಿಂಟ. ಹೌದು, ನೀನು ಯಾರ ಮಗಳಂತ ನನಗೆ ಗೊತ್ತಾಗ್ಲಿಲ್ಲಲ್ಲ.
ನಾನು ಯಾರು ಗೊತ್ತಿಲ್ಲ? ಗೊತ್ತಿಲ್ಲ? ರಾಣೆಬೆನ್ನೂರ್ ಹುಲಿ ಮುಟ್ಟಿದ್ರೆ ಬಲ್ಲಿ. ನಾನ್ ನಮ್ಮ ಅವ್ವನ ಮಗಳ.
ಅಂದ್ರ ನಿಮ್ಮ ಅಪ್ಪನ ಮಗಳೇನಲ್ಲ?
ಆ ಅದನ್ನ ಸೀದಾ ಹೋಗಿ ನಮ್ಮ ಅವ್ವ ಕೇಳ್ಬೇಕು, ನಮ್ಮ ಅಪ್ಪನ ಮಗಳಲ್ಲ ಅಂತ ನಮ್ಮ ಅವ್ವ ಕೇಳ್ಬೇಕು ನಾವು.
ಎಲ್ಲ ನಿಂಗ ಅವನ ಮಗಳ ಮಂಗವ್ವ. ನೀನು ಕತ್ರಿನೇ ತಿಳಿವಲ್ದಲ್ಲ ನನಗೆ ಅಂತೀನಿ.
ಅವಸರ ಮಾಡಬೇಡ ರಂಗು ಮಾಮ, ಇಕ್ಕಟ್ಟು ಹೇಳ್ತೀನಿ ಅಂತ. ಆ ಓಣಿದಾರ ಹೇಳ. ಈಗ ನೀ ಈ ನಮನಿ ಅವಸರ ಮಾಡ್ದೆ ಅಂದ್ರೆ ನನಗೆಲ್ಲ ಮರ್ತೋಕೋತಿ. ಮೊದ್ಲ ಮರುವಿನ ಕಾಯಿಲೆ ಐತಿ ನನಗ. ಇಲ್ಲಿ ನೋಡಿಲ್ಲ, ಈಗ ಆಮೇಲೆ ಬಂದು ನಿನಗೆಲ್ಲ ಹೇಳ್ತೇನೆ. ನಾ ಏನಾರ ಹೇಳ್ಕೋತ ಇಲ್ಲೇ ನಿಂತೆ ಅಂತ ಇಟ್ಕ ನಮ್ಮಪ್ಪ ಸೀದಾ ಹುಡ್ಕೊಂತ ಇಲ್ಲಿಗೆ ಬಂದ್ಬಿಡ್ತಾನ.
ಅಲ್ಲ, ಹೋಗೊಂದು ತಡ ಮಾಡ್ಬಿಟ್ಟ ನಿಂದೊಂದು ಹೋಟೆಲ್ದು ಓಣಿ ಹೆಸರಲ್ಲಿ ಹೇಳಿದ್ರ.
ಅಲ್ಲ ಅದನ್ನ ಹೇಳಕತ್ತೀನಲ್ಲ, ನನಗೆ ಓಣಿ ಹೆಸರು ಗೊತ್ತೈತಿ, ನನ್ನ ಹೆಸರು ಗೊತ್ತೈತಿ. ಈಗ ನಾ ಹೇಳ್ಕಂತ ಕುಂತ್ನಿ ಅಂದ್ರ ನಮ್ಮಪ್ಪ ಸೀದಾ ಹುಡ್ಕೊಂತ ಇಲ್ಲೇ ಬಂದ್ಬಿಡ್ತಾನ. ಅದಕ್ಕ ನಾ ಪಟಕನ ಹೋಗ್ಬಿಡ್ತಾನೆ.
ಅಯ್ಯ,
ಆ ಹೋಗ್ಲೆ, ನೀ ಒಟ್ಟ ಚಿಂತಿನ ಮಾಡಕ್ ಹೋಗ್ಬೇಡ.
ನೀನು
ಹಾ ಚಿಂತೆ ಮಾಡಕ್ ಹೋಗ್ಬೇಡ ರಂಗು ಮಾವ ಅಂದಿನ.
ನೀನೇನು ಚಿಂತೆ ಮಾಡ್ಬೇಡ ಮಾಮ, ನೀನೇನು ಚಿಂತೆ ಮಾಡ್ಬಾರ ಮಾಮ.
ಅಂದೆ ಹಂಗ ಅಂದ್ಯಾನ, ನೀ ಏನ್ ಚಿಂತೆ ಮಾಡ್ಬೇಡ ಮಾಮ, ನೀ ಏನ್ ಚಿಂತೆ ಮಾಡ್ಬೇಡ ಮಾಮ ಅಂತಂದೆ. ಎರಡು ಸರಿ ಅಂದೆ. ಯವ್ವ ಯಾಕದು?
ಯಪ್ಪ ಇತ್ತಾಗ ಹೋತಲ್ಲ ಹುಡುಗಿ ಅಂತೀನಿ.
ಲೈಫ್ ಎಲ್ಲ ಜಾಲಿ ಜಾಲಿ. ಮಾ ಇದ ಖುಷಿಯಾಗ
ಆಡ್ಬೇಡ ಆಡ್ಬೇಡ. ಬಳಿ ಇಡಕ ಬಂದೇನೆ ನಾನ, ಎತ್ತುಕೊಳ್ಳಕ ಬರಬೇಕ ನೀನ. ಬಳಿ ಇಡಕ ಬಂದೇನೆ ನಾನ, ಎತ್ತುಕೊಳ್ಳಕ ಬರಬೇಕ ನೀನ. ಹೇಳುವಾಗ ಸುಮ್ಮನೆ ಇರಬೇಕಾ, ಕೈಯ ತುಂಬಿ ಸಾಕು ಅನ್ನಬೇಕಾ. ಹೇಳುವಾಗ ಸುಮ್ಮನೆ ಇರಬೇಕಾ, ಕೈಯ ತುಂಬಿ ಸಾಕು ಅನ್ನಬೇಕಾ.
ಕೈಯ ತುಂಬೆ ಸಾಕು ಅನ್ನಬೇಕಾ. ಒಂದು ಇಟ್ಟರೆ 10 ಒಗತಿ, ಎರಡು ಇಟ್ಟರೆ ಆಹಾ ಅಂತೆ. ಒಂದು ಇಟ್ಟರೆ 10 ಒಗತಿ, ಎರಡು ಇಟ್ಟರೆ ಆಹಾ ಅಂತೆ. ಎಷ್ಟು ಇಟ್ಟು ಸಾಕು ಹಣವಲ್ಲೇ, ಹೋಗೋಣ ಮರಿಗೆ ನಾವಲ್ಲೇ. ಸಾಕು ಹಣವಲ್ಲೇ, ಹೋಗೋಣ ಮರಿಗೆ ನಾವಲ್ಲೇ.
ಬಳಿಗರ ಮಾವ, ಬೆಳ್ಳಿಯ ಬಳಿಗರ ಮಾವ, ಇರಬೇಡ ನನ್ನ ಕೈಗೆ ಆಗತೈತಿ ಮನದ.
ಬಳೆ ಇಡಕ ಬಂದರೆ ನಾನ ಬಳೆ ಇಡಕ ಬಂದರೆ ನಾನ ಇಡುವಾಗ ಸುಮ್ಮನೆ ಇರಬೇಕಾ, ಇಡುವಾಗ ಸುಮ್ಮನೆ ಇರಬೇಕಾ.
ಗಂಡು ಹೊಂಡಗ ನಾನು.
ಏನೇನೋ ನೆನತೈತೆ ಜೀವ ಮಳಿಡಕ ಬಂದೇನೆ ನಾನ ಬೇಕನೇನ. ಇರುವಾಗ ಸುಮ್ಮನೆ ಇರಬೇಕ, ಕೈಯ ತುಂಬಿ ಸಾಕು ಎನ್ನಬೇಕ. ಇರುವಾಗ ಸುಮ್ಮನೆ ಇರಬೇಕ, ಕೈಯ ತುಂಬಿ ಸಾಕು ಎನ್ನಬೇಕ. ಒಂದು ಇಟರ ಅತ್ತಿ ಹೋಗಿ, ಎರಡು ಇಟ್ಟರೆ ಆಂದಿ. ಒಂದು ಇಟ್ಟರೆ ಅತ್ತಿ ಹೋಗಿ, ಎರಡು ಇಟ್ಟರೆ ಆಂದಿ. ಎಷ್ಟು ಇಟ್ಟರೆ ಸಾಕು ಎನ್ನವಲ್ಲಿ, ಹೋಗೋಣ ಮರಿಗೆ ನಾವಲ್ಲಿ. ಎಷ್ಟು ಇಟ್ಟರೆ ಸಾಕು ಎನ್ನವಲ್ಲಿ, ಹೋಗೋಣ ಮರಿಗೆ ನಾವಲ್ಲಿ. ನಿನ್ನ ಕೈಯಾಗ ನನ್ನ ಕೈ ಕೊಟ್ಟ ಹೆಂಗೆಂಗೋ ಆಗ್ತೈತಿ ಮಾವ. ನಿನ್ನ ಕೈಯಾಗ ನನ್ನ ಕೈ ಕೊಟ್ಟ ಹೆಂಗೆಂಗೋ ಆಗ್ತೈತಿ ಮಾವ. ಇರುವಾಗ ಸಾವಕಾಶ ಇರಬೇಕ, ಅವಸರ ನಮಗ್ಯಾಕ ಬೇಕ? ಇರುವಾಗ ಸಾವಕಾಶ ಇರಬೇಕ, ಅವಸರ ನಮಗ್ಯಾಕ ಬೇಕ?